ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಸಾದ್ ಶೆಟ್ಟಿ ಸೀತಾನದಿ. ಪ್ರಜಾಧ್ವನಿಯ ಮೂಲಕ ಈ ವಾರ ಮತ್ತೆ ನಿಮ್ಮ ಮುಂದೆ ಬಂದಿದ್ದೇನೆ. ಪ್ರಜಾಧ್ವನಿ ಎಂದರೆ ಇದು ನಿಮ್ಮದೇ ಧ್ವನಿ. ಪ್ರಜಾಧ್ವನಿಯ ಈ ವಾರದ ಸಂಚಿಕೆಯಲ್ಲಿ ನಾನು ನಿಮಗೆ ಒಬ್ಬ ವಿಶೇಷ ವ್ಯಕ್ತಿಯನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಭ್ರಷ್ಟರ ಪಾಲಿನ ಸಿಂಹ ಸ್ವಪ್ನ, ಈ ನಾಡು ಕಂಡ ದಕ್ಷ ಐ ಪಿ ಎಸ್ ಅಧಿಕಾರಿ ಡಾಕ್ಟರ್ ಕೆ ಮಧುಕರ್ ಶೆಟ್ಟಿಯವರ ಹೆಜ್ಜೆ ಗುರುತಿನ. ಕರ್ನಾಟಕದ ಪೊಲೀಸ್ ಇಲಾಖೆಯೊಳಗೆ ದಾರ್ಶನಿಕ ಮತ್ತು ಡೈನಮಿಕ್ ಆಗಿ ಖ್ಯಾತಿ ಪಡೆದ ಹಿರಿಯ ಐ ಪಿ ಎಸ್ ಅಧಿಕಾರಿ ಅಂದರೆ ಅವರು ಡಾಕ್ಟರ್ ಕೆ ಮಧುಕರ್ ಶೆಟ್ಟಿಯವರು. ಹತ್ತೊಂಬತ್ತು ವರ್ಷಗಳ ಸೇವಾ ಅವಧಿಯಲ್ಲಿ ಅಚ್ಚಳಿಯದ ಹೆಜ್ಜೆ ಗುರುತುಗಳನ್ನು ಮೂಡಿಸಿದವರು. ಭ್ರಷ್ಟರು, ಕಾನೂನು ಭಂಜಕರಿಗೆ ಸಿಂಹ ಸ್ವಪ್ನವಾಗಿದ್ದಂತಹ ಒಬ್ಬ ನಿಷ್ಠಾವಂತ ಅಧಿಕಾರಿ ಈ ಮಧುಕರ್ ಶೆಟ್ಟಿಯವರು. ಖ್ಯಾತ ಪತ್ರಕರ್ತ, ಕುಂದಾಪುರ ಮೂಲದ ದಿವಂಗತ ವಡ್ಡರ್ಸೆ ರಘುರಾಮ್ ಶೆಟ್ಟಿಯವರ ಪುತ್ರ ಈ ಡಾಕ್ಟರ್ ಕೆ ಮಧುಕರ್ ಶೆಟ್ಟಿಯವರು. ಪತ್ರಕರ್ತ ವಡ್ಡರ್ಸೆ ರಘುರಾಮ್ ಶೆಟ್ಟಿಯವರ ಮಗನಾದ ಮಧುಕರ್ ಶೆಟ್ಟರು ಜನಿಸಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಡಿಸೆಂಬರ್ ಹದಿನೇಳರಂದು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ವಡ್ಡರ್ಸೆ ಎಂಬಲ್ಲಿ. ದೆಹಲಿಯ ಪ್ರತಿಷ್ಠಿತ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದ ಬಳಿಕ ಕೇಂದ್ರ ಲೋಕಸೇವಾ ಆಯೋಗದ ಪರೀಕ್ಷೆ ಎದುರಿಸಿ ಮಧುಕರ್ ಶೆಟ್ಟಿಯವರು ಡ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಐ ಪಿ ಎಸ್ ಅಧಿಕಾರಿಯಾಗಿ ಸೇವೆ ಆರಂಭಿಸಿದ್ದರು. ಇನ್ನು ಇವರ ಪತ್ನಿ ಸುವರ್ಣ ಕುರುಚೇರಿ ಮತ್ತು ಮಗಳು ಸಮ್ಯ ಅಮೆರಿಕದಲ್ಲಿ ನೆಲೆಸಿದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ ಉನ್ನತ ಹುದ್ದೆಯಲ್ಲಿದ್ದರೂ ಸರಳ ಜೀವನ ಶೈಲಿ ರೂಢಿಸಿಕೊಂಡಿದ್ದ ಮಧುಕರ್ ಶೆಟ್ಟರು ಮನೆ ಕೆಲಸಕ್ಕೆ ಕಾನ್ಸ್ಟೇಬಲ್ಗಳನ್ನು ನಿಯೋಜಿಸುವ ಪದ್ಧತಿಯನ್ನು ವಿರೋಧಿಸುತ್ತಿದ್ದರು. ದಿಲ್ಲಿಯ ಜೆ ಎನ್ ಯುನಲ್ಲಿ ಸಮಾಜಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದ ಮಧುಕರ್ ಶೆಟ್ಟಿಯವರು ನ್ಯೂಯಾರ್ಕ್ನ ಅಲ್ಬನಿ ವಿವಿಯಲ್ಲಿ ಸಾರ್ವಜನಿಕ ಆಡಳಿತ ವಿಷಯ ಕುರಿತು ಪಿ ಎಚ್ ಡಿ ಕೂಡ ಮಾಡಿದ್ದರು. ಚಿಕ್ಕಮಗಳೂರು ಎಸ್ ಪಿಯಾಗಿ, ಲೋಕಾಯುಕ್ತದಲ್ಲಿ ಕೂಡ ಎಸ್ ಪಿಯಾಗಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಸ್ ಪಿಯಾಗಿ, ಚಾಮರ ಚಾಮರಾಜನಗರದ ಎಸ್ ಪಿಯಾಗಿ ಕಾರ್ಯನಿರ್ವಹಿಸಿದ್ದರು. ಗುಪ್ತ ಶೆಟ್ಟಿಹಳ್ಳಿ. ಎರಡು ಸಾವಿರದ ಆರರಲ್ಲಿ ಸರ್ಕಾರಿ ಅಧಿಕಾರಿಗಳ ಆದೇಶದ ಮೇರೆಗೆ ಮೂವತ್ತೈದು ಕುಟುಂಬಗಳ ಬಡ ಜನರನ್ನು ತತ್ಕೋಳ ಅರಣ್ಯದಿಂದ ಹೊರಹಾಕಿದಾಗ ಅಂದಿನ ಚಿಕ್ಕಮಗಳೂರಿನ ಎಸ್ ಪಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಮಧುಕರ್ ಶೆಟ್ಟಿಯವರು ಅಂದಿನ ಜಿಲ್ಲಾಧಿಕಾರಿ ಹರ್ಷಗುಪ್ತರವರೊಂದಿಗೆ ಕಾನೂನುಬದ್ಧವಾಗಿ ಅವರಿಗೆ ಹೋರಾಟಗಳನ್ನು ಮಾಡಿ ಹಕ್ಕುಪತ್ರಗಳನ್ನು ನೀಡುವ ಮುಖಾಂತರ ಬಡವರ ಪಾಲಿಗೆ ದೇವರಾಗಿದ್ದರು. ಆ ಕಾರ್ಯಕ್ಕೆ ಕೃತಜ್ಞರಾಗಿರುವ ಗ್ರಾಮಸ್ಥರು ತಮ್ಮ ಕುಗ್ರಾಮವನ್ನು ಗುಪ್ತ ಶೆಟ್ಟಿಹಳ್ಳಿ, ಅಂದರೆ ಹರ್ಷಗುಪ್ತ ಮತ್ತು ಮಧುಕರ್ ಶೆಟ್ಟಿಯವರ ನೆನಪಿನಲ್ಲಿ ಗುಪ್ತ ಶೆಟ್ಟಿಹಳ್ಳಿ ಎಂದು ಹೆಸರಿಟ್ಟಿದ್ದರು.
ಸರ್ಕಾರ ಒಂದು ರಸ್ತೆಗೆ ಕೂಡ ಇವರ ಹೆಸರನ್ನು ಇಡದ ಆ ಕಾಲದಲ್ಲಿ ಒಂದು ಊರಿನ ಊರಿಗೆ ಇವರ ಹೆಸರನ್ನು ಇಡಲಾಗಿತ್ತು ಎಂದರೆ ತುಂಬ ವಿಶೇಷವಾದ ವಿಷಯ. ಚಾಮರಾಜನಗರದಲ್ಲಿ ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ನಾಲ್ಕರವರೆಗೂ ಎಸ್ ಪಿ ಆಗಿ ಕಾರ್ಯನಿರ್ವಹಿಸಿದ್ದರು. ಮಾರುವೇಷದಲ್ಲಿ ಕಾರ್ಯಾಚರಣೆ ಮಾಡಿ ತಮಿಳುನಾಡು, ಕೇರಳಕ್ಕೆ ಹೋಗುವ ಅಕ್ರಮವಾಗಿ ಸಾಗಿಸುತ್ತಿದ್ದ ಅಕ್ಕಿ, ಕರಿಕಲ್ಲು, ಮರಳು ದಂಧೆಗೆ ಕಡಿವಾಣ ಕೂಡ ಹಾಕಿದ್ದರು. ವೀರಪ್ಪನ್ ಬಂಧನದ ಸ್ಪೆಷಲ್ ಟಾಸ್ಕ್ ಫೋರ್ಸ್ನಲ್ಲಿ ಎಸ್ ಪಿ ಆಗಿ, ರಾಜ್ಯಪಾಲರ ಕಚೇರಿ, ಬೆಂಗಳೂರು ನಗರ ಸಂಚಾರ ವಿಭಾಗದ ಡಿ ಎಸ್ ಪಿ ಆಗಿ ಕಾರ್ಯನಿರ್ವಹಿಸಿದ್ದರು. ಇವರೊಬ್ಬರು ಡಾಕ್ಟರ್ ಮಧುಕರ್ ಶೆಟ್ಟಿಯವರು ಬರಿಗೈಯ ಅಧಿಕಾರಿ. ಎರಡು ಸಾವಿರದ ಹನ್ನೊಂದರ ಜುಲೈ ತಿಂಗಳಲ್ಲಿ ಉನ್ನತ ವ್ಯಾಸಂಗಕ್ಕೆ ಅಮೆರಿಕಕ್ಕೆ ಹೊರಟು ನಿಂತಾಗ ಇವರ ಬಳಿ ಇದ್ದಿದ್ದು ಒಂದು ಹಳೆ ಬೆತ್ತದ ಸೋಫಾ, ಒಂದೆರಡು ಪ್ಲಾಸ್ಟಿಕ್ ಕುರ್ಚಿ, ಪ್ಲಾಸ್ಟಿಕ್ ಚಾಪೆ, ಬಕೆಟ್, ಚೊಂಬು, ನೀರು ಕಾಯಿಸುವ ಕಾಯಿಲ್ ಹೀಟರ್, ಒಂದೆರಡು ವ್ಯಾಯಾಮ ಸಲಕರಣೆ, ಪುಸ್ತಕಗಳು, ಇದು ಬಿಟ್ಟರೆ ಇನ್ನೇನೂ ಇರಲಿಲ್ಲ. ಇದೆಲ್ಲವನ್ನು ತನ್ನ ಸ್ನೇಹಿತರ ಮನೆಯಲ್ಲಿರಿಸಿ ಅಮೆರಿಕಕ್ಕೆ ಹೋಗಿದ್ದರು. ಬಾಡಿಗೆ ಕೂಡ ಕಟ್ಟುತ್ತಿದ್ದರು. ಮಧುಕರ್ ಅವರ ಬಳಿ ಒಂದು ಸ್ವಂತ ವಾಹನವೂ ಇರಲಿಲ್ಲ. ಪೊಲೀಸ್ ಇಲಾಖೆಯಲ್ಲಿದ್ದ ವಾಹನವನ್ನು ಸ್ವಂತ ಬಳಕೆಗೆ ಬಳಸಿದರೆ ಅದನ್ನು ಲೆಕ್ಕ ಬರೆದಿಟ್ಟು ಅದನ್ನು ಸರ್ಕಾರಕ್ಕೆ ಪಾವತಿ ಕೂಡ ಮಾಡುತ್ತಿದ್ದರು. ರಾಜ್ಯದ ಪೊಲೀಸ್ ಇಲಾಖೆಯ ಮೇಲೆ ಗಂಭೀರ ಪರಿಣಾಮ ಬೀರಿದ್ದ ನಕ್ಸಲೀಯರ ಶರಣಾಗತಿ, ಪೊಲೀಸ್ ಸಿಬ್ಬಂದಿ ವೇತನ ಪರಿಷ್ಕರಣೆ ಮುಂತಾದ ವರದಿ ಸಿದ್ಧಪಡಿಸುವುದರಲ್ಲಿ ಇವರು ದೊಡ್ಡ ಇವರ ಪಾತ್ರ ಬಹುದೊಡ್ಡದು. ಲೋಕಾಯುಕ್ತದಲ್ಲಿ ದಿಟ್ಟ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದ ಡಾಕ್ಟರ್ ಕೆ ಮಧುಕರ್ ಶೆಟ್ಟಿಯವರು. ಲೋಕಾಯುಕ್ತದ ಸಂತೋಷ್ ಹೆಗ್ಡೆ ಅವರ ತಂಡದಲ್ಲಿ ಮಧುಕರ್ ಶೆಟ್ಟಿಯವರು ಕಾರ್ಯನಿರ್ವಹಿಸಿ ಭ್ರಷ್ಟ ಅಧಿಕಾರಿ ಮತ್ತು ರಾಜಕಾರಣಿಗಳ ಎದೆಯಲ್ಲಿ ನಡುಕ ಹುಟ್ಟಿಸಿದ್ದರು. ಅಕ್ರಮ ಗಣಿಗಾರಿಕೆಯಲ್ಲಿ ತೊಡಗಿಸಿಕೊಂಡಿದ್ದ ಹಲವು ಶಾಸಕರು ಮತ್ತು ಸಚಿವರ ಬೆವರು ಇಳಿಸಿದ್ದರು. ಲೋಕಾಯುಕ್ತ ಎಸ್ ಪಿಯಾಗಿದ್ದ ಅವಧಿಯಲ್ಲಿ ಶಾಸಕರು, ಸಚಿವರನ್ನು ಕಾನೂನಿನ ಬಲೆಗೆ ಕೆಡವುವುದರ ಮೂಲಕ ಇತಿಹಾಸ ನಿರ್ಮಿಸಿದ್ದರು. ಉದ್ಯಮಿಯೊಬ್ಬರಿಂದ ಲಂಚ ಪಡೆಯುತ್ತಿದ್ದ ಕೆಜಿಎಫ್ ಶಾಸಕ ವೈ ಸಂಪಂಗಿಯನ್ನು ಶಾಸಕರ ಭವನದಲ್ಲಿಯೇ ಬಂಧಿಸಿ ರಾಜ್ಯ ರಾಜಕಾರಣದ ಕರಾಳ ಮುಖವನ್ನು ಬಯಲಿಗೆಳೆದಿದ್ದರು. ಹಲವು ಕೆಎಸ್ ಮತ್ತು ಹಿರಿಯ ಪೊಲೀಸ್ ಅಧಿಕಾರಿಗಳ ಲಂಚ ಪ್ರಕರಣದಲ್ಲೂ ಅವರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದರು. ಅದೇ ರೀತಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಸದಸ್ಯ ಗೋವಿಂದರಾಜು ಅವರನ್ನು ಕೂಡ ಬಂಧಿಸಿದ್ದರು. ಕಡತಗಳಲ್ಲಿ ಮುಚ್ಚಿ ಹೋಗಿದ್ದ ಕೆಐಡಿಬಿ ಭೂ ಹಗರಣವನ್ನು ಬಯಲಿಗೆಳೆದಿದ್ದ ಮಧುಕರ್ ಶೆಟ್ಟಿಯವರು ಹಗರಣದ ಪ್ರಮುಖ ಸಾಕ್ಷಿ ಪಾಲಿಕೆ ಸದಸ್ಯರಾಗಿದ್ದ ಕಟ್ಟಾ ಜಗದೀಶ್ ಅವರನ್ನು ಬಂಧಿಸಿದ್ದರು. ಇದಾದ ಕೆಲವೇ ದಿನಗಳಲ್ಲಿ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ವಿರುದ್ಧವೂ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿದ್ದರು. ಅವರ ನನ್ ನಂತರದ ದಿನಗಳಲ್ಲಿ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ತನ್ನ ಸಚಿವ ಸ್ಥಾನ ಕಳೆದುಕೊಳ್ಳಬೇಕಾಗಿತ್ತು. ಕೆಲವೇ ದಿನಗಳಲ್ಲಿ ಲೋಕಾಯುಕ್ತದ ಒಳಗಡೆಯೇ ಸರಿಯಾದ ತನಿಖೆ ಆಗುತ್ತಿಲ್ಲ ಎಂದು ಪ್ರಶ್ನಿಸಿ ಲೋಕಾಯುಕ್ತಕ್ಕೆ ಅಸಮಾಧಾನ ಅಸಮಾಧಾನದಿಂದಲೇ ರಾಜೀನಾಮೆ ಕೊಟ್ಟು ಹೊರಗೆ ನಡೆದಿದ್ದರು. ಎರಡು ಸಾವಿರದ ಹನ್ನೊಂದರಲ್ಲಿ ವಿದ್ ವಿದ್ಯಾಭ್ಯಾಸದ ರಜೆಯ ಮೇಲೆ ಅಮೆರಿಕಕ್ಕೆ ತೆರಳಿದ್ದ ಶೆಟ್ಟರು ವಾಪಸ್ ಬಂದಿದ್ದು ಡಿಐಜಿಯಾಗಿ ಬಡ್ತಿ ಪಡೆದು ತರಬೇತಿ ಮತ್ತು ನೇಮಕಾತಿ ವಿಭಾಗದ ಡಿಐಜಿ ಆಗಿ ಕೆಲಸ ನಿರ್ವಹಿಸಿ ಎರಡು ಸಾವಿರದ ಹದಿನೇಳರ ಮಾರ್ಚ್ನಿಂದ ಹೈದರಾಬಾದ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿಯ ಉಪನಿರ್ದೇಶಕರಾಗಿ ಕೆಲಸ ನಿರ್ವಹಿಸುತ್ತಿದ್ದರು. ಅಚಾನಕ್ಕಾಗಿ ಸಾಮಾನ್ಯ ಜ್ವರಕ್ಕೆ ತುತ್ತಾದ ಶೆಟ್ಟಿಯವರು ಎರಡು ಸಾವಿರದ ಹದಿನೆಂಟು ಡಿಸೆಂಬರ್ನಲ್ಲಿ ಹೈದರಾಬಾದ್ನ ಕಾಂಟಿನೆಂಟಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು. ಗಂಭೀರವಾದ ಹೃದಯದ ತೊಂದರೆ ಮತ್ತು ಇನ್ನೂ ಅನುಮಾನಾಸ್ಪದವಾಗಿ ಇಪ್ಪತ್ತೊಂದು ಡಿಸೆಂಬರ್ ಎರಡು ಸಾವಿರದ ಹದಿನೆಂಟರಂದು ಕೊನೆಯುಸಿರೆಳೆದರು. ಇವರ ಈ ಅಸಹಜ ಸಾವು ಅದೆಷ್ಟೋ ದಿಟ್ಟ ಅಧಿಕಾರಿಗಳನ್ನು ನಿದ್ದೆಗೆಡಿಸಿತ್ತು. ಇಂದಿಗೂ ಅವರ ಈ ಸಾವು ತುಂಬ ಅನುಮಾನಗಳಿಂದಲೇ ಕೂಡಿದೆ. ಯಾವುದೋ ದೊಡ್ಡ ಭ್ರಷ್ಟ ವ್ಯವಸ್ಥೆಯ ವಿರುದ್ಧ ತೊಡೆತಟ್ಟಿ ಅನುಮಾನಾಸ್ಪದವಾಗಿಯೇ ಮರಣ ಹೊಂದಿದ್ದಾರೆ ಎಂಬ ಗುಮಾನಿ ಇನ್ನೂ ಚಾಲ್ತಿಯಲ್ಲಿಯೇ ಇದೆ. ಇವರ ತಂದೆ ವಡ್ಡರ್ಸೆ ರಘುರಾಮ್ ಶೆಟ್ಟರು ಹೇಳಿದಂತೆ ಮಗನಿಗಾಗಿ ಆಸ್ತಿ ಮಾಡುವುದಿಲ್ಲ, ಮಗನನ್ನೇ ಆಸ್ತಿ ಮಾಡುತ್ತೇನೆ ಎಂಬ ಮಾತು ಕೊನೆಗೂ ಅಕ್ಷರಶಃ ನಿಜವಾಗಿ ಹೋಯಿತು. ಮಧುಕರ್ ಶೆಟ್ಟಿಯವರು ನಿಜಕ್ಕೂ ಈ ಸಮಾಜದ ಬಹುದೊಡ್ಡ ಆಸ್ತಿ. ಆದರೆ ಆ ಆಸ್ತಿಯನ್ನು ನಾವು ಉಳಿಸಿಕೊಂಡಿಲ್ಲ ಎಂಬ ಕೊರಗು ನಮ್ಮನ್ನು ಸದಾ ಕಾಡುತ್ತಿರುತ್ತದೆ. ಇವರ ಮರಣವನ್ನು ತುಂಬ ಹತ್ತಿರದಿಂದ ಕಂಡ ಇನ್ನೊಬ್ಬ ದಕ್ಷ ಅಧಿಕಾರಿ ಅಣ್ಣಾಮಲೈ ಕೂಡ ಕೆಲ ಸಮಯದ ನಂತರ ಪೊಲೀಸ್ ಇಲಾಖೆಗೆ ರಾಜೀನಾಮೆ ನೀಡಿ ರಾಜಕಾರಣವನ್ನು ಪ್ರವೇಶಿಸಿದ್ದನ್ನು ಕೂಡ ಇಲ್ಲಿ ಸ್ಮರಿಸಬಹುದು. ದುಷ್ಟರನ್ನು ಸದೆ ಬಡಿಯುವ ದಕ್ಷ ಅಧಿಕಾರಿಗಳಿಗೆ ಇಲ್ಲಿ ಉಳಿಗಾಲ ಇಲ್ಲ ಎಂಬುದು ನಮ್ಮ ಈ ಭ್ರಷ್ಟ ವ್ಯವಸ್ಥೆಯಲ್ಲಿ ಪದೇ ಪದೇ ಸಾಬೀತಾಗುತ್ತಿದೆ. ಆದರೂ ದುರುಳರನ್ನು ಮೆಟ್ಟಿ ನಿಲ್ಲುವ ಶಕ್ತಿಯೊಂದು ಮತ್ತೆ ಮತ್ತೆ ಹುಟ್ಟಿ ಬರಬೇಕು ನಮ್ಮ ಈ ನೆಲದಲ್ಲಿ ಮಧುಕರ್ ಶೆಟ್ಟಿಯವರ ರೂಪದಲ್ಲಿ ಎನ್ನುವುದೇ ನಮ್ಮ ಬಹುದೊಡ್ಡ ಆಸೆ. ಪ್ರಜಾಧ್ವನಿಯ ಮುಂದಿನ ಸಂಚಿಕೆಯಲ್ಲಿ ಇನ್ನೊಬ್ಬ ವಿಶೇಷ ವ್ಯಕ್ತಿಯ ಪರಿಚಯವನ್ನು ಮಾಡಿಸಲಿಕ್ಕಿದ್ದೇವೆ. ಮುಂದಿನ ವಾರ ನಿಮ್ಮ ಮುಂದೆ ಇನ್ನೊಂದು ವಿಶೇಷ ಸಂಚಿಕೆಯ ಮೂಲಕ ಮತ್ತೆ ಬರ್ತೀವಿ. ಅಲ್ಲಿವರೆಗೂ thank you. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಮಸ್ತೆ.